ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು sabsige ಪಲ್ಯ ಸೊಪ್ಪು ತರಲ ಅದ್ರದ ಪರೋಟ ಮಾಡೋ ವಿಧಾನವನ್ನು ಹೇಳ್ತೀನಿ. ನಮ್ಮಲ್ಲಿ ಉತ್ತರ ಕನ್ನಡದಾಗ ಇದು ಒಂದು ಸ್ಪೆಷಲ್ ರೆಸಿಪಿ ಆಗೈತ್ರಿ. ಇದನ್ನು ಮಾಡಿ ತೋರಿಸ್ತೀನಿ. ನಾ ಈಗಾಗಲೇ ನಮ್ಮ ವಿಡಿಯೋದಾಗ ಬಟಾಟಿ ಆಲೂಗಡ್ಡೆ ಪರೋಟ ಮಾಡೀನಿ. ಆಮೇಲೆ ಇದು ಮೆಂತ್ಯ ಪಲ್ಯ ಪರೋಟ ಮಾಡೀನಿ. ಆಮೇಲೆ ಇದು ಇವತ್ತಿನ ದಿವಸ ಇದು sabsige ಪಲ್ಯ ಪರೋಟ ಮಾಡ್ತೀನಿ. ನೀವು ಬನ್ನಿ ನೋಡಿರಿ. ಮತ್ತು ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಇದೇ ರೀತಿ ಒಳಗೆ ಮನೆಯೊಳಗೆ ಮಾಡಿರಿ, ಮಾಡಿ ನಮಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈಗ ಯಾವ ರೀತಿಯಾಗಿ sabsige ಸೊಪ್ಪಿನ sabsige ಪಲ್ಯೆಯ ಪರೋಟ ಮಾಡೋದು ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ದಿವಸ sabsige paratha ಮಾಡೋಕೆ ಗೋಧಿ ಹಿಟ್ಟು ತೊಗೊಂಡಿನ್ರಿ ಒಂದು 2ರಿಂದ 3 ಬೌಲ. ಈಗ ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೀನಿ ರೀ ಸ್ವಲ್ಪ. ಆಮೇಲೆ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ಏನು ಇವು ಎಲ್ಲ 3 ಥರ ಹಿಟ್ಟು ಕೂಡಿಸಿ ಪರೋಟ ಮಾಡೋಕೆ ರೆಡಿ ಮಾಡ್ಕೊತೀನಿ ರೀ. ಈಗ ಏನು ಸ್ವಲ್ಪ ಅಜ್ವಾನ್ ಹಾಕ್ತೀನಿ. ಅಜ್ವಾನ ತಿಕ್ಕಿ ಇಟ್ಟಿನಿ ರೀ, ಅದನ್ನು ಕೈಲಿ ಅದನ್ನು ಹಾಕ್ತೀನಿ. ಸ್ವಲ್ಪ ಬಿಳಿ ಎಳ್ಳು ಅವು ಸ್ವಲ್ಪ ಹಾಕೋತೀನಿ ರೀ. ಈ ರೀತಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಹಿಂಗಿನ ಪೌಡ್ರ್ ಸ್ವಲ್ಪ ಹಾಕ್ತೀನಿ. ಈಗ ಸ್ವಲ್ಪ ಅದಕ್ಕೆ ಬೆಳ್ಳುಳ್ಳಿಗೆ ನಾನು ಪೇಸ್ಟ್ ಮಾಡಿ ಇಟ್ಟೀನಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಈಗೇನು ಸ್ವಲ್ಪ ಅದಕ್ಕೆ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಇವೆಲ್ಲ ಹಾಕಿ ಅದನ್ನು ಏನು ಮಾಡ್ತೀನಿ, ಚೆನ್ನಾಗಿ ಕಲಸ್ಕೊತೀನಿ ರೀ, ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನೋಡಿ ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ಹಾಕ್ತೇನೆ ರೀ, ಒಂದು ಇಷ್ಟ ಅರ್ಶಿನ ಪುಡಿ. ಆಮೇಲೆ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ತೇನೆ ರೀ, ಗರಂ ಮಸಾಲೆ ಪೌಡ್ರ. ಕೊತ್ತಂಬರಿ ಹಾಕ್ತೀನಿ ನೋಡಿರಿ, ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟಿನಿ, ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ, ಸಣ್ಣಗೆ ಹೆಚ್ಚಿನಿ ರೀ ಕೊತ್ತಂಬರಿನೂ. ಈಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ ಅದಕ್ಕೆ. ಈಗ ನೋಡಿರಿ, ಈಗ ಉಪ್ಪು ಹಾಕೊಂಡಿನಿ ರೀ. ಈಗ ಏನೈತಿ ಎಲ್ಲ ಹಾಕಿ ಆಯಿತು. ಈಗ ಚೆನ್ನಾಗಿ ಕಲಸ್ಕೊತೀನಿ ರೀ, ಅದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ರೀ. ಗಂಟೆಲ್ಲ ಅದಕ್ಕಿದ್ರೆ ಗಂಟು ಇದ್ದಿದ್ರೆ ಒಡ್ಕೊಳಕ್ಬೇಕು ರೀ, ಚೆನ್ನಾಗಿ ಕೈ ಆಡಿಸ್ಬೇಕು ರೀ. ಮಿಕ್ಸರ್ ಅಟ್ಟು ಮೂರು ಹಿಟ್ಟು ಕೂಡ್ಬೇಕು ರೀ ಅದು. ಏನು ರೀ ಎಲ್ಲ ಹಾಕಿದ ಪದಾರ್ಥಗಳು ಒಳಗೆ ಏನು ಹಾಕಿವಿ ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಈಗ ಆಯ್ತು ನೋಡಿರಿ, ಈ ರೀತಿಯಾಗಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು ರೀ. ಚಿಲ್ಲಿ ಪೌಡ್ರ್ ಖಾರ ಬರೋ ಸಲುವಾಗಿ ರೀ, ಯಾಕೆ ಈಗಾಗಲೇ ಅಜ್ವಾನ ಹಾಕಿರ್ತೈತಿ, ಅದಕ್ಕೆ ನೋಡಿ ಹಾಕ್ಕೋಬೇಕ್ರಿ ಅದನ್ನು. ಖಾರ ಪುಡಿನೂ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಬೇಕು ರೀ. ಭಾಳ ಈಸಿ ಮೆಥಡ್ ಅದ ರೀ, ಯಾವುದೇನ್ದ್ರಾಗ ಇದೇ ಇಲ್ಲ. ಇದನ್ನು ನೀವು ದಿನ ಮಕ್ಕಳಿಗೆ ಮುಂಜಾನೆ ಮಾಡಿ ಕೊಡ್ಬೋದು ರೀ ತಿನ್ನಕ್ಕೆ, ಈಸಿ ಅದ ರೀ. ನೋಡಿ ಸ್ನೇಹಿತರೆ, ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ಸ್ವಲ್ಪ ಇದು ಮಾಡ್ಬೇಕು ರೀ, ಅಂದ್ರೆ ಅದೇನಾಗೈತಿ ಮತ್ತಷ್ಟು ಚಲೋ ಆಗ್ತೈತೆ ರೀ. ಏನು ರೀ ಎಣ್ಣೆ ಹಾಕಿ ಸ್ವಲ್ಪ ಕಲಸ್ಕೋಬೇಕು ರೀ. ಈಗೆಲ್ಲ ಹಾಕಿ ಕಲಸಿದ್ಮೇಲೆ ಅದೇ ರೀತಿ ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ರೀ. ಎಣ್ಣೆ ಎಲ್ಲ ತುಂಬ ಆಗ್ಬೇಕು ರೀ. ನೋಡಿರಿ ಈ ರೀತಿ ಸ್ವಲ್ಪ ಕಲಸ್ಕೊಂಡು ಸಾಕ್ರಿ, ಭಾಳ ಏನಿಲ್ಲ. ಈಗ ಏನು ಮಾಡ್ತೀವಿ, sabsige ಏನು ಮಾಡೀನಿ ರೀ, ಒಂದು ಸೂಡನಷ್ಟು sabsige ಚೆನ್ನಾಗಿ ತೊಳೆದು 3 ಸಲ ತೊಳೆದು ಸಣ್ಣಗೆ ಹೆಚ್ಚಿ ಮತ್ತೆ ತೊಳೆದೇನಿ, ಹೆಚ್ಚಿದ ಮತ್ತು ತೊಳೆದೇನಿ ರೀ. ತೊಳೆದೇನೈತಿ ನೀರು ಬಸದಿಟ್ಟಿನಿ ರೀ. ಅದನ್ನು ಏನು ಮಾಡ್ತೀನಿ ಇವಾಗ ಇದಕ್ಕೆ ಹಾಕ್ತೀನಿ ರೀ. ಹಾಕಿ ಚೆನ್ನಾಗಿ ಕಾಡ್ಸ್ಕೋಬೇಕು ರೀ, ಇದನ್ನು ಎಲ್ಲ ಮಿಕ್ಸ್ ಆಗ್ಬೇಕು ರೀ.
ತೆಳಗ ಮ್ಯಾಲ ತೆಳಗ ಮ್ಯಾಲ ಮಾಡಿ ಕೈಯಾಡ್ಸ್ಕೊಬೇಕ್ರಿ. ಎಲ್ಲ ಹಿಟ್ಟು ಮತ್ತು ಪಲ್ಯ sabsige ಸೊಪ್ಪು ಎಲ್ಲ ಮಿಶ್ರಣ ಸರಿಯಾಗಿ ಆಗ್ಬೇಕ್ರಿ. ಈ ರೀತಿ ಕಲಸ್ಕೋತೀನಿ ನೋಡ್ರಿ. ನೋಡಿ ಸ್ನೇಹಿತರಿಗೆ, ಚೆನ್ನಾಗೆಲ್ಲ ಹಿಟ್ಟೆಲ್ಲ ಮಿಕ್ಸ್ ಮಾಡೀನಿ. sabsige ಸೊಪ್ಪಿನ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತೀನಿ ರೀ. ಒಮ್ಮೆ ನೀರು ಹಾಕ್ಬಾರ್ದು ರೀ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕೋಬೇಕ್ರಿ. ಏನು ರೀ ಅಂದ್ರೆ ಹಿಂಗೆ ಭಾಳ ನೀರು ಹಾಕಿದ್ರೆ ಏನಾಕೈತಿ, ಮತ್ತು ಅಳಕಾಗಿ ಬಿಡ್ತೈತೆ ರೀ. ನಾವು ರೊಟ್ಟಿ ಹಿಟ್ಟು ಹೆಂಗೆ ಕಲಿಸ್ತೀವೋ, ರೊಟ್ಟಿ ಹಿಟ್ಟು ಚಪಾತಿ ಹಿಟ್ಟು ಆ ರೀತಿ ಆ ಹದದಾಗ ಕಲ್ಸ್ಕೋಬೇಕ್ರಿ. ಚಪಾತಿ ಹಿಟ್ಟಿನ ಹದದಲ್ಲಿ ಇದನ್ನು ಕಲ್ಸ್ಕೋಬೇಕು ನೋಡ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಹಿಟ್ಟು ಕಲ್ಸ್ಕೊಂಡೇನ್ರಿ. ಅದನ್ನು ಈ ಚಪಾತಿ ಹದದಾಗ ಆಗೈತೆ ರೀ. ಇದರಿಂದ sabsige paratha ಮಾಡ್ತೇನೆ ರೀ. sabsige paratha ಇದನ್ನ ಏನೈತಿ ಈಗ ಲಟ್ಟಿಸ್ತೀನಿ ರೀ, ಒಂದೊಂದು ಉಳಿ ಹಾಕೊಂಡು ಲಟ್ಟಿಸೋ ತೋರಿಸ್ತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಹಿಟ್ಟು ತೊಗೋಬೇಕು. ನಾವು ಯಾವ ಸೈಜ್ ಬೇಕು ಆ ಸೈಜ ರೌಂಡಾಗಿ ಉಳ್ಳಿ ಮಾಡ್ಕೋಬೇಕ್ರಿ. ಇದನ್ನು ಈ ರೀತಿಯಾಗಿ ನಾವು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಾಡುವಾಗ, ಯಾಕಂದ್ರೆ ಕೈಗೆ ಹತ್ತಂಗಿಲ್ಲ ಎಣ್ಣೆ ಹಚ್ಕೊಂಡ್ರೆ ರೀ. ಹಚ್ಕೊಂಡು ಈ ರೀತಿ ರೌಂಡ್ ಮಾಡಿ ಈ ರೀತಿ ನೋಡ್ರಿ ಚಪ್ಪಟಾಗಿ ಇಡ್ಬೇಕ್ರಿ. ತೆಳಗ ಮ್ಯಾಲೆ ಹಿಟ್ಟು ಹಾಕ್ಬೇಕ್ರಿ. ಸ್ವಲ್ಪ ಸಾವಕಾಸಾಗಿ ರೌಂಡಾಗಿ ಲಟ್ಟಿಸ್ಬೇಕ್ರಿ. ಏನು ರೀ ಈಗ ನೋಡ್ರಿ, ಈ ರೀತಿಯಾಗಿ ಯಾವ ರೌಂಡ್ ಆಗ್ಬೇಕ್ರಿ. ಹಿಂಗೆ ಸಾವಕಾಸಾಗಿ ಲಟ್ಟಿಸ್ಬೇಕ್ರಿ. ಒಳಗೆ ಪಲ್ಯ sabsige ಸೊಪ್ಪು ಹಾಕಿರ್ತೈತ್ರಲ್ಲ, ಅದಕ್ಕೇನೈತಿ ಸ್ವಲ್ಪ ಸೀಳ್ತಿರ್ತಾವಲ್ಲ, ಅದಕ್ಕೇನೈತಿ ನಾವು ಸಾವಕಾಸಾಗಿ ಲಟ್ಸ್ಕೋಬೇಕ್ರಿ. ಈಗ ನೋಡಿ ಭಾಳ ಭಾರ ಹಾಕಿ ಪ್ರೆಸ್ ಮಾಡಂಗಿಲ್ಲ, ಅದು ಎಷ್ಟು ಬೇಕೋ ಅಷ್ಟು ಅದಕ್ಕೆ ಸ್ವಲ್ಪ ಇದು ಮಾಡ್ಬೇಕ್ರಿ. ಈ ಕಡೆ ತವಾ ಕಾಯಕ್ಕೆ ಇಟ್ಟೀನಿ ರೀ, ತವಾ ಕಾಯಕತ್ತಿದ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಲಟ್ಸ್ಕೊಂಡೀನಿ. ಒಂದು ಮುಚ್ಚಳ ತೊಗೊಂಡು ಯಾವ್ದಾರು ಒಂದು ಡಬ್ಬಿ ಮುಚ್ಚಳ ತೊಗೊಂಡು ಈ ರೀತಿ ಬಡ್ಕೋಬೇಕ್ರಿ. ಯಾಕಂದ್ರೆ ರೌಂಡ ಚಂದ ಕಾಣಿಸೋಲಾಗಿರಿ. ಹಂಗಾರ ಹಾಕ್ಬೋದು ರೀ, ಹಂಗೆ ಹಾಕಿದ್ರೆ ಬೆಸ್ಟ್ ಹಾಕಾವ್ರಿ. ಆದ್ರೆ ಸ್ವಲ್ಪ ರೌಂಡ ಚಂದಾಗಿ ಆಕಾರ ಚಲೋ ಬರ್ಲತ್ತೆ ಈ ರೀತಿ ಕಟ್ ಮಾಡ್ಕೋಬೇಕ್ರಿ ಹಿಟ್ಟ ರೀ. ಅಂದ್ರೆ ಹಿಂಗೆ ಮಾಡಿದ್ರೆ ಚಂದಾಗಿ ಹಾಕಾವ್ ಹೇಳ್ರಿ. ನೋಡ್ರಿ ಈಗ sabsige ಪಲ್ಯ paratha ರೆಡಿ ಆಗಾಕತ್ತೈತಿ ರೀ. ಈ ತವಾ ಕಾದೈತಿ, ಸ್ವಲ್ಪ ಎಣ್ಣೆ ಹಾಕ್ಬೇಕು. ಹಾಕಿ ತುಂಬ ಎಲ್ಲ ಸವರ್ಬೇಕು. ಒಂದು ಮೈ ಬೇನ ಅದನ್ನು ತಿರುವಿ ಹಾಕ್ಬೇಕು ರೀ. ಈ ರೀತಿ ನೋಡಿರಿ, ತವಾಗ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಅಂದ್ರೆ ಅದೇನಾಕೈತಿ, ಬೇದ್ ಚಲೋ ತಾಗಿ ಬರ್ತೈತೆ ರೀ. ಈಗ ನೋಡ್ರಿ ತವಾ ಕಾದೈತಿ, ಒಂದು ಸೈಡ್ ಬೇಯ್ತು ನೋಡ್ರಿ. ಈಗ ಅದನ್ನು ತಿರುವಿ ಹಾಕೋತೀನಿ ರೀ. ಈ ರೀತಿಯಾಗಿ ನೀವು ದೊಡ್ಡ ಸೈಜು ಮಾಡ್ಕೋಬೋದು ರೀ, ಸಣ್ಣ ಸೈಜು ಮಾಡ್ಕೋಬೋದು ರೀ. ಈ ರೀತಿ ನಾವು ಮಾಡಿದ್ವಂದ್ರೆ ಭಾರಿ ಚಂದ ಕಾಣ್ತಾವ ನೋಡ್ರಿ. ಈಗ ನೋಡ್ರಿ ಎಷ್ಟು ಚಂದ ಬೇಯಕತ್ತೈತೆ ರೀ. ಈ ರೀತಿ ಬೇಯಿಸ್ಕೋಬೇಕ್ರಿ. ಈಗ ಮತ್ತೆ ತಿರುವಿ ಹಾಕ್ತೀನಿ ನೋಡ್ರಿ, ಒಂದು ಮೈ ಬೇದತ್ತಿರ್ಲ, ಈಗ ಮತ್ತೊಂದು ಮೈ ತಿರುವಿ ಹಾಕ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅದು ನೋಡ್ರಿ. ನೀವು ಬೇಕಾದ ದೊಡ್ಡ ಸೈಜ್ ಇಟ್ಟು ದೊಡ್ಡ ಸೈಜ್ ಮಾಡ್ಕೊ, ಹಿಂಗೆ ಡಬ್ಬಿಲಿ ಬಡಿಬೇಕಂತೇನಿಲ್ಲ ರೀ. ಬಡ್ದಾಗ ಬಡಿದ್ರಿಂದ ಏನಾಗತಿ, ರೌಂಡ್ ಚಂದ ಕಾಣ್ತಾವೆ ಇಷ್ಟ ರೀ. ಅದಕ್ಕಾಗಿ ನಾವು ಅದನ್ನು ಉಪಯೋಗ ಮಾಡೀವಿ ರೀ. ನೀವು ಹಂಗೆ ಲಟ್ಟಿಸಿ ಹಾಕ್ಬೋದು ರೀ. ನೋಡಿ ಎರಡು ಮೈ ಹಂಗೆ ಇದು ಬಂದೈತೆ ರೀ, ಟಿಬಕ್ ಟಿಬಕ್ ಚಿಕ್ಕಿಗಳು ಬಂದಾವು, ಬೇದತ್ರಿಗೆ. ಇದನ್ನು ತೆಗಿತೀನಿ ಒಲಿ ಸಣ್ಣ ಮಾಡ್ಕೊಂಡು. ಅದೇ ರೀತಿ ಮತ್ತೆ ಇನ್ನೊಂದು paratha ಮಾಡ್ತೇನೆ ರೀ, ಅದು ತೋರಿಸ್ತೇನೆ ರೀ.
ನೋಡಿರಿ, ಮತ್ತೊಂದು ಉಳ್ಳಿ ಹಾಕ್ಕೊಡೀನಿ. ಈಗ ತಳಗ ಮೇಲೆ ಹಿಟ್ಟು ಹಾಕೀನಿ. ಏನು ರೀ, ಭಾಳ ದಿಪ್ಪು ಮಾಡ್ಕೋಬೇಡ್ರಿ, ಭಾಳ ತೆಳಗು ಮಾಡ್ಕೋಬೇಡ್ರಿ, ಮೀಡಿಯಮ್ ಇಟ್ಕೋರಿ, ಮೀಡಿಯಮ್ ಆಗಿ ಮಾಡಿರಿ. ದಿಪ್ಪು ಮಾಡ್ಕೊಂಡು ಸ್ವಲ್ಪ ಹಾರ್ಡ್ ಅನ್ನಿಸ್ತಾವೆ, ತೆಳಗೆ ಮಾಡ್ಕೊಂಡು ಸ್ವಲ್ಪ ಇದು ಅನ್ನಿಸ್ತಾವೆ. ಅದಕ್ಕೆ ರೀತಿ ಮೀಡಿಯಮ್ ಆಗಿ ಇಟ್ಟು ಲಟ್ಸ್ಕೋಬೇಕ್ರಿ. ಇದು ಅದೇ ರೀತಿ ಲಟ್ಸಾಕತ್ತಿದ್ರಿ. ಹಿಟ್ಟು ನೆನೆದಂಗೆ ನೆನೆದಂಗೆ ಹದ ಆಕತ್ರಿ. ಈಗ ನೋಡಿರಿ, ಮತ್ತೆ ಇದನ್ನು ಅದೇ ರೀತಿ ಒಂದು ಡಬ್ಬಿ ಇಟ್ಟು ಕಟ್ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಎಷ್ಟು ಚ ಸೈಡೆಲ್ಲ ಹಿಂಗೆ ಸಾವಕಾಶ ತೊಕ್ಕೋಬೇಕು ರೀ. ಹತ್ಕೊಂಡಿರ್ತೈತಿಲ್ಲ, ಒಳಗೆ ಎಳೆ ಇರ್ತಾವೆ ಪಲ್ಯದ. ನೋಡಿರಿ, ಈ ರೀತಿ ಬೇಯಿಸ್ಕೋಬೇಕು ರೀ. ನೋಡಿ, ತೆಳಗ ಮೇಲೆ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿದ್ರೆ ಅವು ಚಂದ ಆಕ್ಕವ್ರಿ. ಸ್ವಲ್ಪ ಒಲಿ ಸಣ್ಣ ಇತ್ತು ದಪ್ಪ ಮಾಡ್ಕೊತೀನಿ ರೀ. ಈಗ ಬೇಯ್ತಾರ ನೋಡಿರಿ, ಬೇಯಾಕತ್ತಿದ್ ನೋಡ್ರಿ. ಈಗ ತಿರುವಿ ಹಾಕ್ತೇನೆ ರೀ. ಎರಡನೇ ಮೇಲೆ ಸ್ವಲ್ಪ ಇದಕ್ಕೂ ಎರಡನೇ ಮೇಗೂ ಸ್ವಲ್ಪ ಎಣ್ಣೆ ಹಾಕಬೇಕು ರೀ. ಎರಡು ಕಡೆ ಎಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಬರ್ತಾವೆ ರೀ, ಅಷ್ಟು ಮೆತ್ತ ಉಳಿತಾವೆ ರೀ. ಏನು ಯಾವಾಗ ಬೇಕಾದ್ರೆ ಇಟ್ಟು ತಿನ್ಬೋದು ರೀ. ಹುಡುಗರಿಗೆ ಶಾಲಾ ಮಕ್ಕಳಿಗೆ ಏನೈತೆ ರೀ, ಟಿಫಿನ್ ಇದ್ರಾಕ ಹಾಕಿ ಕಟ್ಟಿ ಕಳಿಸ್ಬೋದು ರೀ. ಏನು ರೀ, ನೀವು ಸಡನ್ಲಿ ಮನೆಯೊಳಗೆ ಸಂಜೆ ಮುಂದೆ ಇಂಥದ್ದೊಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ಬೋದು ರೀ ಚಹಾ ಜೊತೆಗೆ. ಇದೇನು ಟೈಮ್ ತೊಗೋಬೇಕಂತೇನಿಲ್ಲ, ಆಗಿಂದಾಗ ಆಕತ್ರಿ. ಎಣ್ಣೆ ಹಾಕಿನಿ ಈಗ. ತೆಗಿತೀನಿ ನೋಡ್ರಿ, ಎರಡು ಮೇ ಬೇದತ್ರಿ. ಈಗ ಬೇಕಾದ್ರೆ ನಾವು ಇನ್ನೂ ಸ್ವಲ್ಪ ದೊಡ್ಡ ಡಬ್ಬಿ ಇಟ್ಕೊಂಡು ದೊಡ್ಡ ಮುಚ್ಚಳ ದೊಡ್ಡ ಮಾಡ್ಕೋಬೋದು ರೀ. ನೋಡಿ ಸ್ನೇಹಿತರೆ, ಈ ರೀತಿ ದೊಡ್ಡದಾಗಿ ಲಟ್ಸ್ಕೋಬೋದು. ಇದೇನು ಬಡಿಬೇಕಂತೇನಿಲ್ಲ, ಅದೇ ಹಿಂಗೆ ಹಂಗೆ ಲಟ್ಟಿಸಿ ಹಂಗೆ ಹಾಕೋಬೋದು ರೀ. ಏನು ಇದೇನು ರೌಂಡ ಅಂತ ಇದೇನಿಲ್ಲ, ಹಿಂಗೆ ಸಾದಾನು ಮಾಡ್ಕೋಬೋದು ನೀವು. ಈ ರೀತಿಯಾಗಿ ದೊಡ್ಡದು ಸಾದಾಗಿ ಮಾಡ್ಕೋಬೋದು. ಇದನ್ನು ಕೂಡ ನೀವು ದೊಡ್ಡ ಡಬ್ಬಿ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಬ್ಯಾಡಪ್ಪ ಆದಾಗ ಗಡ್ಬಿಟ್ಟು ಹಂಗನು ಮಾಡ್ಬೋದು ರೀ. ನಿಮ್ಗೆ ಹೆಂಗೆ ಅನುಕೂಲ ಬರ್ತೀವೋ ಹಂಗೆ ಮಾಡಕ್ಕೆ ಬರ್ತದೆ ರೀ. ತಿರುವಿ ಹಾಕ್ತೇನೆ. ಇವು ಚಲೋ ಆಕ್ಕಾವ್ರಿ ದೊಡ್ಡ ಸೈಜ್. ಅಂದ್ರೆ ಸಣ್ಣ ಮಕ್ಕಳಿಗೆ ಅವು ಸಣ್ಣ ಸಣ್ಣ ಶಾಲಿಗೆ ಸ್ಕೂಲಿಗೆ ಹೋಗಾಗ ಟಿಫಿನ್ದಾಗ ಹಾಕಿ ಕಟ್ಟಾಕ ಅದು ಅನುಕೂಲ ಆಗ್ತದೆ. ಆ ರೀತಿ ತೋರಿಸಿದೆವು. ಈ ಒಂದು ದೊಡ್ಡ ಏನೈತಿ ನಮ್ಮ ಮನೆಯೊಳಗೆ ತಿನ್ನಾಕ ಈ ರೀತಿ ಮಾಡ್ಕೋಬೋದು ರೀ. ನೋಡಿರಿ, ಎರಡು ಮೈ ಹೆಂಗೆ ಇದು ಮೂಡಿ ಬೇದಿದ್ದು ಕಾಣ್ತತಿಲ್ಲ ರೀ. ಈ ರೀತಿ ಚೆನ್ನಾಗಿ ಬೇಯ್ಬೇಕು ರೀ. ಭಾಳ ಈಜಿ ಅದ ರೀ ಇದು. ನೋಡಿರಿ, ಈ ರೀತಿ ನಾವು ಸಾಧಾರಣ ಮಾಡ್ಕೋಬೋದು ರೀ. ರೌಂಡ್ ಬ್ಯಾಡ ಅಂದ್ರೆ ಹೆಂಗೆ ಇದ್ದಂಗನ ನಾವು ರೌಂಡು ಶೇಪ್ ಚಂದ ಕಾಣ್ಬೇಕಂದ್ರೆ ಇದಕ್ಕೊಂದು ಸೈಜ್ ದೆಬ್ಬಿ ಇಟ್ಕೊಂಡು ಮುಚ್ಚಳ ಇಟ್ಕೊಂಡು ಬಡ್ಕೊಂಡು ರೌಂಡ್ ಮಾಡ್ಕೋಬೋದು ರೀ. ಈಗ ಹೆಂಗೆ ಸಣ್ಣ ಮಾಡಿ ಅದೇ ರೀತಿ ಇದನ್ನು ದೊಡ್ಡದು ರೌಂಡ್ ಮಾಡ್ಕೋಬೋದು ರೀ. ಈ ಎರಡು ರೀತಿ ಮಾಡಿ ತೋರಿಸಿ ನೋಡ್ರಿ. ಈಗ ಮಕ್ಕಳಿಗೆ ಬೇಕಾದ್ರೆ ಸಣ್ಣ ಸಣ್ಣ ಮಕ್ಕಳಿಗೆ ಚೆಂದಾಗಿ ಇಂಟ್ರೆಸ್ಟ್ ಆಕತ್ತೆ, ತಿನ್ನಕ್ಕೆ ಟೇಸ್ಟ್ ಇದು ಬರ್ತೈತೆ. ಈ ರೀತಿ ಮಾಡೀನಿ ರೀ. ಈ ರೀತಿ ಸಾದಾ ದೊಡ್ಡನು ಮಾಡೀನಿ ರೀ. ನೀವು ಯಾವ ರೀತಿ ಬೇಕಾದ ರೀತಿ ಮಾಡ್ಕೋಬೋದು ರೀ. ಇದೇ ರೀತಿ ಏನೈತಿ ಉಳಿದ ಹಿಟ್ಟನ್ನೆಲ್ಲ ಮಾಡಿ ತೋರಿಸ್ತೀನಿ ರೀ. ಸ್ನೇಹಿತರೆ, sabsige soppina paratha ಮಾಡೀನಿ ನೋಡ್ರಿ. ಈ ರೀತಿಯಾಗಿ ಎರಡು ನಮೂನಿ ಮಾಡೀನಿ. ರೌಂಡಾಗಿ ಡಬ್ಬಿ ಬಿಡು ಸಣ್ಣ ಇದು ಮಾಡೀನಿ, ಮಕ್ಕಳಿಗೆ ಕಟ್ಟಾಕ ನಮ್ಮ ಉದಯಗೆ ಇಷ್ಟ ಆಕತ್ತೆ ಅಂತೇಳಿ ಸಣ್ಣ ರೌಂಡಾಗಿ ಮಾಡೀನಿ. ಅದೇ ರೀತಿ ದೊಡ್ಡದು ಕೂಡ ಮಾಡೀನಿ. ನೀವು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ಮತ್ತು ಇದು ಮೊಸರಿಂದು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಹಾಕಿ ಇದನ್ನು ಇದು ಮಾಡಿದ್ದೀನಿ. ಅದು ಕೂಡ ಚಲೋ ಆಗೈತೆ. ನೀವು ಅದನ್ನು ಕೊಬ್ಬರಿ ಚಟ್ನಿ ಜೋಡಿ ತಿನ್ಬೋದು, ಅಥವಾ ಈ ಮೊಸರಿಂದ ಇದ್ರ ಜೋಡಿ ತಿನ್ಬೋದು. ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಂಡು ತಿನ್ನೋಕೆ ಚಲೋ ಆಗೈತೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ದಿವಸ sabsige ಪಲ್ಯನ ಈ ಪರೋಟಾನ ಮುಗಿಸ್ತೀನಿ. ಧನ್ಯವಾದಗಳು.